75ನೇ ಜನ್ಮದಿನೋತ್ಸವ ಕಾರ್ಯಕ್ರಮ ಇದೇ ತಿಂಗಳ 18ನೇ ತಾರೀಕಿದೆ. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ವಿ ಜಿಲ್ಲಾಧಿಕಾರಿಗಳಿಗೆ. ಆ ಮನವಿ ಪ್ರಕಾರ ಅವರು ಪ್ರತಿ ವರ್ಷದಂತೆ ಈ ವರ್ಷ ಅನುಮತಿ ಕೊಟ್ಟಿಲ್ಲ.
ಸ್ನೇಹಿತರೆ ನಮಸ್ತೆ. ಸದ್ಯದಲ್ಲೇ ವಿಷ್ಣು ದಾದ ಅಂತ ಏನು ಕರಿತಿದ್ವಿ, ವಿಷ್ಣು ದಾದ ಅವರ ಜನ್ಮದಿನ ಬರ್ತಾ ಇದೆ, 75ನೇ ವರ್ಷದ್ದು ಬರ್ತಾ ಇದೆ. ಅದಕ್ಕೋಸ್ಕರ ಈಗ ಏನು ಅಂದರೆ ವಾದ ವಿವಾದಗಳೆಲ್ಲ ನಡೀತಾ ಇದೆ, ನಿಮಗೆಲ್ಲ ಗೊತ್ತಿರೋ ವಿಷಯನೇ. ಅದು ಎಲ್ಲಿಗೆ ಬಂತು ಏನಂತ ವಿಚಾರಿಸೋಣ. ಸರ್ ನಮಸ್ತೆ.
ನಮಸ್ತೆ.
ಈಗ ತುಂಬ ಈಗ ಏನು ಅಂದರೆ ಈಗ ವಶಪಡಿಸ್ಕೊಳ್ತು ಅಂತ ಏನು ಹೇಳ್ತಾ ಇದ್ವಿ, ಎಲ್ಲಿಗೆ ಬಂತು, ಏನೇನು ನಡೀತಾ ಇದೆ ಸರ್ ಈಗಿನ?
ನೋಡಿ, ವಿಷ್ಣುವರ್ಧನ್ ಅವರ ಸಮಾಧಿ ಸ್ಥಳವನ್ನು ಆಗಸ್ಟ್ 8ನೇ ತಾರೀಕು ಧ್ವಂಸ ಮಾಡಲಾಯಿತು. ತದನಂತರ ಅರಣ್ಯ ಇಲಾಖೆಯವರು ಒಂದು ಆದೇಶವನ್ನು ಮಾಡಿದರು, ಅರಣ್ಯ ಇಲಾಖೆಗೆ ಆ ಜಾಗವನ್ನು ಒಪ್ಪಿಸಿ ಹೇಗೆ ಅಂತೇಳಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಇನ್ನೂ ಯಾವುದೋ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಇದರ ನಡುವೆ ನಾವು ಅವರ 75ನೇ ಜನ್ಮದಿನೋತ್ಸವ ಕಾರ್ಯಕ್ರಮ ಇದೇ ತಿಂಗಳ 18ನೇ ತಾರೀಕಿದೆ. ಆ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಟ್ಟಿದ್ವಿ ಜಿಲ್ಲಾಧಿಕಾರಿಗಳಿಗೆ. ಆ ಮನವಿ ಪ್ರಕಾರ ಅವರು ಪ್ರತಿ ವರ್ಷದಂತೆ ಈ ವರ್ಷ ಅನುಮತಿ ಕೊಟ್ಟಿಲ್ಲ. ಆ ಒಂದು ಅನುಮತಿ ಕೊಡಿ, ನಾವು ಶಾಂತಿಯುತವಾಗಿ ಎಲ್ಲ ಅಭಿಮಾನಿಗಳು ಅವರ ಜನ್ಮದಿನೋತ್ಸವವನ್ನು ಅಭಿಮಾನ್ ಸ್ಟುಡಿಯೋದ ಆವರಣದಲ್ಲಿ ಮಾಡ್ತೀವಿ ಹಾಗೆ ಅಂಥೇಳಿ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಆ ರಿಟ್ ಅರ್ಜಿ ಸೋಮವಾರ ಕೋರ್ಟ್ ಮುಂದೆ ಬರಲಿದೆ. ಸೊ ಇದರ ನಡುವೆ ಅವರು ಏನು ಅರಣ್ಯ ಇಲಾಖೆ ಆದೇಶ ಮಾಡಿದರು, ಅದರ ವಿರುದ್ಧ ಅಭಿಮಾನ್ ಸ್ಟುಡಿಯೋದವರು ಒಂದು ರಿಟ್ ಅರ್ಜಿ ಸಲ್ಲಿಸಿದ್ರು. ಅದು ಇವತ್ತು ಕೋರ್ಟ್ ಮುಂದೆ ಬಂದಿದೆ. ಆದರೆ ಅವ್ರಿಗೆ ಯಾವುದೇ ತಡೆಯಾಜ್ಞೆ ಕೊಟ್ಟಿಲ್ಲ. ಆ ಕೇಸು ಮುಂದಿನ ಇದೇ ತಿಂಗಳ 15ನೇ ತಾರೀಕು ಅದು ಕೂಡ ಸೋಮವಾರಕ್ಕೆ ಹೋಗಿದೆ. ಎರಡು ಕೇಸುಗಳು ಸೋಮವಾರ ಬರಲಿದೆ.
ಸರ್ ಈಗ ಬಾಲಣ್ಣವರ ಕುಟುಂಬ ವಶದಲ್ಲಿತ್ತದ ಆ ಜಾಗ ಈಗ ನಮ್ಮ ಸರ್ಕಾರ ತಗೊಂಡಿರೋದ್ರಿಂದ ಇದು ಕೊಡ್ಬೋದು ಅಂತ ಅನ್ಸುತ್ತಾ ನಮಗೆ ಪರ್ಮಿಷನು?
ಖಂಡಿತ ಸರ್ಕಾರ ತನ್ನ ವಶಕ್ಕೆ ಆಲ್ರೆಡಿ ತಗೊಂಡಿದೆ. ಸರ್ಕಾರ ತನಗಿರ್ತಕ್ಕಂಥ ಪರಮಾಧಿಕಾರವನ್ನು ಬಳಸಿ ಆ ಒಂದು ಆದೇಶವನ್ನು ಮಾಡಿರೋದ್ರಿಂದ ಈಗ ಅದು ಸರ್ಕಾರಿ ಜಾಗ ಅನ್ನೋದನ್ನು ಒಪ್ಕೊಂಡಂತಾಗಿದೆ. ಸೊ ಈಗ ಸರ್ಕಾರ ಅದಕ್ಕೆ ಒಂದು ಆದೇಶವನ್ನು ಮಾಡಿ 10 ಗುಂಟೆ ಜಾಗ ಏನು ನಾವು vishnuvardhan smaraka ಮಾಡಬೇಕು ಅಂಥೇಳಿ ಒತ್ತಾಯ ಮಾಡ್ತಾ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಒಂದು ಸೂಕ್ತವಾದ ಆದೇಶವನ್ನು ಸರ್ಕಾರ ಮಾಡುತ್ತೆ ಅನ್ನೋ ಭರವಸೆ ಇದೆ.
ಅದಕ್ಕೆ ಸರ್ ಈಗ ಎಲ್ಲೋ ನೋಡ್ದಂಗೆ ಬಾಲಣ್ಣವರ ಕುಟುಂಬದವರು ಕೂಡ ಕೇಸ್ ಹಾಕಿದೀವಿ, ಇಲ್ಲ ಇದು ನಮಗೆ ಬೇಕೇ ಬೇಕು, ಇದಕ್ಕೆ ಸರ್ಕಾರದಕ್ಕೆ ಯಾವುದೇ ರೀತಿ ಅಧಿಕಾರ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ.
ನೋಡಿ, ಸರ್ಕಾರಕ್ಕೆ ಅಧಿಕಾರ ಇಲ್ಲ ಅನ್ನೋದೆಲ್ಲ ಸುಳ್ಳು. ಯಾಕೆಂತಂದರೆ ಸರ್ಕಾರಕ್ಕೆ ತನ್ನದೇ ಆದಂಥ ಪರಮಾಧಿಕಾರ ಇದ್ದೇ ಇದೆ. ಯಾವುದೇ ಜಮೀನನ್ನು ಗ್ರ್ಯಾಂಟ್ ಮಾಡಿರ್ತಕ್ಕಂಥದ್ದೇ ಸರ್ಕಾರ. ಗ್ರ್ಯಾಂಟ್ ವಾಪಸ್ ತಗೊಳ್ಳೋಕ್ಕೂ ಅದಕ್ಕೆ ಅಧಿಕಾರ ಇದ್ದೇ ಇದೆ. ಆದರೆ ಅದಕ್ಕೆ ಸೂಕ್ತ ಕಾರಣಗಳನ್ನು ಕೊಡಬೇಕಾಗುತ್ತೆ. ಈಗಾಗಲೇ ಅರಣ್ಯ ಇಲಾಖೆಯ ಆದೇಶದಲ್ಲಿ ಆ ಸೂಕ್ತ ಕಾರಣಗಳನ್ನು ಕೊಡಲಾಗಿದೆ. ಆ ಒಂದು ಕೇಸು ಕೂಡ ಮುಂದಿನ ದಿನಗಳಲ್ಲಿ ಹೈಕೋರ್ಟ್ನಲ್ಲಿ ವಿಚಾರಣೆಗೆ ಬರಲಿದೆ.
ಒಂದು. ಎರಡನೇ ವಿಚಾರ, ಈಗಾಗಲೇ ನಾವು ಸಂಘಟನೆ ಕಡೆಯಿಂದನೂ ಆ ಒಂದು 10 ಎಕರೆ ಜಾಗ ಏನಿದೆ ಇದರ ದುರ್ಬಳಕೆ ಆಗಿದೆ, ಅದನ್ನು ವಾಪಸ್ ಸರ್ಕಾರಕ್ಕೆ ವಶಪಡಿಸ್ಕೊಳ್ಳಿ ಅಂತೇಳಿ ನಾವು ಕೂಡ ಅರ್ಜಿಗಳನ್ನು ಕೊಟ್ಟಿದ್ವಿ. ಹಾಗಾಗಿ ಆ ಕೇಸ್ನಲ್ಲೂ ಕೂಡ ನಾವು ಪಾರ್ಟಿ ಮಾಡಿದ್ದಾರೆ. ಸೊ ನಾವು ಕೇವೇಟ್ ಹಾಕ್ಕೊಂಡಿದ್ವಿ. ಆ ಕೇಸು ಕೂಡ ಮುಂದಿನ ಸೋಮವಾರ ಕೋರ್ಟ್ ಮುಂದೆ ವಿಚಾರಣೆಗೆ ಬರಲಿದೆ.
ಸರ್, ಈಗ ನಾವು ಜನ್ಮ ದಿನಾಚರಣೆ ಆಚರಿಸೋಕೆ ಪರ್ಮಿಷನ್ ಕೇಳ್ತಾ ಇದ್ರ, ಅದ್ರ ಜೊತೆಗೆ ನಮಗೆ 10 ಗುಂಟೆ ಬೇಕು ಅಲ್ಲಿ ಸ್ಮಾರಕ ಕಟ್ಟಕ್ಕೆ ಅಂತ ಹೇಳಿದ್ರೆ ಅದ್ರದ್ದು ಏನೇನು ನಡೀತಾ ಇದೆ ಸರ್? ಇದು ಏನೋ ಕೊಡ್ಬೋದಾ ನಮ್ಮ ಸರ್ಕಾರ ಅಂತ ಯಾವ ರೀತಿ?
ನೋಡಿ, ಈಗಾಗಲೇ ನಾವು ಅರ್ಜಿಗಳನ್ನು ಸಾಕಷ್ಟು ಮನವಿ ಪತ್ರಗಳನ್ನು ಕಳೆದ 10-15 ವರ್ಷಗಳಿಂದ ಕೊಡ್ತಾನೆ ಬರ್ತಾ ಇದ್ದೀವಿ. ಯಾವ ಕಾರಣಕ್ಕೂ ಗೊತ್ತಿಲ್ಲ, ರಾಜಕೀಯ ಇಚ್ಛಾಶಕ್ತಿ ಇಲ್ಲ. ಯಾವುದೇ ಸರ್ಕಾರ ಬಂದರೂ ಅದರ ಬಗ್ಗೆ ಸೂಕ್ತವಾದ ನಿರ್ಣಯ ಕೈಗೊಂಡಿಲ್ಲ. ಆದರೆ ಇಷ್ಟು ವರ್ಷಗಳ ನಂತರ ಒಂದು ಉತ್ತಮ ಬೆಳವಣಿಗೆ ಆಗಿರ್ತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿರೋ ಹಾಗೆ ನಿನ್ನೆ ದಿವಸ ಸನ್ಮಾನ್ಯ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಣೆ ಆಗಿರ್ತಕ್ಕಂಥದ್ದು. ಇದು ಒಂದು ಹಂತಕ್ಕೆ ನಮ್ಮ ಬೇಡಿಕೆಗೆ ಸ್ಪಂದನೆ ಸಿಕ್ಕಿದೆ. ಮುಂದಿನ ಹಂತದಲ್ಲಿ 10 ಗುಂಟೆ ಜಾಗವನ್ನು ನಾವು ಸ್ಮಾರಕ ನಿರ್ಮಾಣ ಮಾಡಲಿಕ್ಕೆ, ಯಾಕೆ ಅಂತಂದರೆ ಈಗ ಸರ್ಕಾರದವರಾಗಲಿ ಅಭಿಮಾನ್ ಸ್ಟುಡಿಯೋದವರಾಗಲಿ ಹೇಳೋದು ಮೈಸೂರಿನಲ್ಲಿ 5 ಎಕರೆ ಜಾಗ ಕೊಟ್ಟಿದ್ದೀವಿ ಅಂತ, ತುಂಬ ಸಂತೋಷ, ಅದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಆದರೆ ಇಲ್ಲಿ ಅವರ ಅಂತಿಮ ಸಂಸ್ಕಾರ ಆದಂಥ ಜಾಗ, ಆ ಒಂದು ಕಾರಣದಿಂದ ನಮಗೆ ಇದು ಎಲ್ಲ ಅಭಿಮಾನಿಗಳಿಗೆ ಭಾವನಾತ್ಮಕವಾಗಿ ಇರ್ತಕ್ಕಂಥ ಒಂದು ಜಾಗ. ಎರಡನೇ ವಿಚಾರ, ಈ ವಿಚಾರವಾಗಿ ಈಗಾಗಲೇ ಸರ್ಕಾರ ಕ್ರಮ ಕೈಗೊಂಡು 2017ರಲ್ಲೇ ಅಭಿಮಾನ್ ಸ್ಟುಡಿಯೋದವರೇ ಬರ್ಕೊಟ್ಟಿದ್ದಾರೆ, 10 ಗುಂಟೆ ಜಾಗವನ್ನು ನಾವು ಉಚಿತವಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕೊಡ್ತೀವಿ, ನೀವು ಅದನ್ನು ಸ್ಮಾರಕ ಮಾಡಿ ಅಂತೇಳಿ ಅವರೇ ಬರ್ಕೊಟ್ಟಿದ್ದಾರೆ. ಅವರು ಬರ್ಕೊಟ್ಟ ನಂತರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಅಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ 10 ಗುಂಟೆ ಜಾಗವನ್ನು ಗುರುತಿಸಿ ಅದಕ್ಕೆ ಚೆಕ್ಕು ಬಂದಿಗಳನ್ನೆಲ್ಲ ನಿಗದಿಪಡಿಸಿ ಎಲ್ಲ ಆಗಿದೆ. ಅಂತಿಮ ಆದೇಶ ಆಗೋದಷ್ಟೇ ಬಾಕಿ ಇದೆ. ಈ ಹಂತದಲ್ಲಿ ಸರ್ಕಾರ ಮನಸ್ಸು ಮಾಡಿ ಒಂದು ಅಂತಿಮ ಆದೇಶ, ಆ ಒಂದು 10 ಗುಂಟೆ ಜಾಗವನ್ನು ವಶಪಡಿಸ್ಕೊಂಡು ಅದಕ್ಕೆ ತಕ್ಕಂತೆ ಆದೇಶ ಮಾಡಬೇಕು ಅಂಥೇಳಿ ನಾವು ಈಗಾಗಲೇ ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದೀವಿ, ಮನವಿ ಪತ್ರಗಳನ್ನು ಕೂಡ ಕೊಟ್ಟಿದ್ದೀವಿ.
ಸರ್, ಈಗ ಅಂದರೆ ಜನ್ಮದಿನಾಚರಣೆ ಆಚರಿಸೋಕೆ ಏನೋ ಸೋಮವಾರ ಪರ್ಮಿಷನ್ ಸಿಗ್ಬೋದಾ? ಸೋಮವಾರದಲ್ಲಿ ಏನಾದ್ರು ಆಗುತ್ತಾ ಅಂತ ಸೋಮವಾರ?
ಖಂಡಿತ ನಮಗೆ ಆಶಾಭಾವನೆ ಇದೆ. ಸೋಮವಾರ ಮಾನ್ಯ ಉಚ್ಚ ನ್ಯಾಯಾಲಯವು ನಮ್ಮ ಒಂದು ಏನು ಬೇಡಿಕೆಯಂತೆ 75ನೇ ಜನ್ಮದಿನೋತ್ಸವವನ್ನು ಅಭಿಮಾನ್ ಸ್ಟುಡಿಯೋದ ಆವರಣದಲ್ಲಿ ಆಚರಣೆ ಮಾಡಲಿಕ್ಕೆ ನಮಗೆ ಅನುಮತಿ ಕೊಡ್ತಾರೆ. ಮೇ ಬಿ ಕೆಲವು ಕಂಡೀಷನ್ಸ್ ಹಾಕ್ಬೋದು, ಆ ಎಲ್ಲ ಕಂಡೀಷನ್ಸ್ಗೂ ನಾವು ಬದ್ಧರಾಗಿದ್ದೇವೆ. ಅಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡೋ ವಿಚಾರದಲ್ಲಿರ್ಬೋದು ಅಥವಾ ಬೇರೆ ರೀತಿ ಅದರ ದುರ್ಬಳಕೆ ಆಗದೇ ಇರೋ ಹಾಗೆ ಕಳೆದ 3 ವರ್ಷಗಳಿಂದನೂ ನಾವು ಅಲ್ಲಿ ಮಾಡ್ಕೋತಾ ಬರ್ತಾ ಇದ್ದೀವಿ. ಕಳೆದ 3 ವರ್ಷಗಳಿಂದ ಜಿಲ್ಲಾಧಿಕಾರಿಗಳು VSS Abhiman doctor Vishnuvardhan Abhiman Punyabhoomi trust ಮತ್ತು VSS Vishnu ಸೇನಾ ಸಂಘಟನೆ, ಈ ಎರಡೂ ಸಂಘಟನೆಗಳಿಗೆ ಅನುಮತಿಯನ್ನು ಕೊಡ್ತಾ ಬರ್ತಾ ಇದ್ದಾರೆ. ಈ ಬಾರಿ ಮಾತ್ರ ಏನು ಘಟನೆಗಳು ಆಗಸ್ಟ್ 8ರಿಂದ ಆಯಿತು, ಆ ಘಟನೆಗಳ ನಂತರ ನಮಗೆ ಅನುಮತಿ ಸಿಕ್ಕಿಲ್ಲ. ಹಾಗಾಗಿ ನಾವು ಈಗ ಹೈಕೋರ್ಟ್ ಕದವನ್ನು ತಟ್ಟಿದ್ದೇವೆ. ಸೋಮವಾರ ನಮಗೆ ಉತ್ತಮ ಆದೇಶ ಬರುವಂಥ ಭರವಸೆ ಇದೆ. ನನ್ನ ಹೆಸರು ಅರುಣ್ KS, high court advocate ಮತ್ತು VSS ಸೇನಾ ಸಂಘಟನೆ, ವಿಷ್ಣು ಸೇನಾ ಸಂಘಟನೆ ಮತ್ತು VSS doctor Vishnuvardhan Abhiman Punyabhoomi trust ಇದರ ಕಾನೂನು ಸಲಹೆಗಾರ.